Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತಹ ದೇವರ ವಾಕ್ಯ ಸಂದೇಶ ರೋಮಾಪುರ ಪತ್ರಿಕೆ ಎಂಟನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಾಕ್ಯವನ್ನು ನಾವು ಈ ದಿನ ಧ್ಯಾನಿಸ್ತಾ ಇದ್ದೇವೆ. ಪ್ರಿಯರೇ, ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ಯಾರ್ಯಾರು ದೇವರ ಆತ್ಮನಿಂದ ನಡೆಸಲ್ಪಡ್ತಾರೋ ನಡೆಸಿಕೊಳ್ತಾರೋ ಅವರು ಮಾತ್ರನೇ ದೇವರ ಮಕ್ಕಳು ಎಂಬುದಾಗಿ ಪೌಲನು ಹೇಳ್ತಾನೆ. ಹಾಗಾದ್ರೆ ದೇವರ ಮಕ್ಕಳು ಅಂದ್ರೆ ಕರ್ತನ ಆತ್ಮನಿಂದಲೇ ನಡೆಸಲ್ಪಡಬೇಕು. ಈ ದಿನ ಕರ್ತನು ಯೋಹಾನ ಪತ್ರಿಕೆ ಮೊದಲನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ ಹೇಳ್ತಾರೆ, ಕರ್ತನು ಹೇಳಿದ್ರು, ಯಾರ್ಯಾರು ನನ್ನ ಹೆಸರಿನಲ್ಲಿ ನಂಬಿಕೆ ಇಟ್ಟವರೋ ಅವ್ರಿಗೆ ದೇವರ ಮಕ್ಕಳಾಗೋ ಅಧಿಕಾರ ಕೊಟ್ಟಿದ್ದೇನೆ. ಒಂದು ಅಧಿಕಾರ ಅದು ಬಂದಿರೋದು ನಮಗೆ ಹೇಗೆ? ಕ್ರಿಸ್ತನ ಹೆಸರಿನ ಮೇಲೆ ನಾವು ನಂಬಿಕೆ ಇಟ್ಟಾಗ ದೇವರ ಮಕ್ಕಳಾಗೋ ಅಧಿಕಾರ ಬಂದಿದೆ. ನಂತರ ನಾವೇನ್ ಮಾಡ್ಬೇಕಾಗಿದೆ? ಪವಿತ್ರ ಆತ್ಮನಿಂದ ನಡೆಸಲ್ಪಟ್ರೆ ಅವರು ಮಾತ್ರ ದೇವರ ಮಕ್ಕಳಾಗಿರ್ತಾರೆ ಅಂತ ಆ ರೋಮಾಪುರ ಎಂಟು ಹದಿನಾಲ್ಕರಲ್ಲಿ ಪೌಲನ್ ಹೇಳ್ತಾನೆ. ಹೀಗೆ ದೇವರಾತ್ಮನಿಂದ ನಡೆಸಲ್ಪಡುವುದಂದ್ರೆ ಹೇಗೆ? ಕರ್ತನ ಆತ್ಮನ ಪ್ರೇರಣೆಯಿಂದ ನಾವೇನೆಲ್ಲ ಮಾಡಬೇಕಾದ ಕಾರ್ಯಗಳಾಗಿರ್ಬೋದು, ಆಲೋಚನೆ ದೇವರ ಆತ್ಮನೇ ಕೊಡುವಂಥದ್ದಾಗಿರ್ಬೇಕು. ಯಾವ ಯಾವ ಸಮಯದಲ್ಲಿ ಆಗಲಿ ನಾವು ಮನುಷ್ಯರ ಆಲೋಚನೆಯಂತೆಯೋ, ಇನ್ನೂ ಅಧಿಕಾರಿಗಳ ಆಲೋಚನೆಯಂತೆಯೋ, ಇನ್ನು ಯಾರೋ ಒಬ್ಬ ನಮ್ಮ ಜೊತೆಗಾರರು, ನಮ್ಮ ಸ್ನೇಹಿತರು ಏನೆಲ್ಲ ಆಲೋಚನೆಯನ್ನು ನಮಗೆ ಕೊಡುವಾಗ ಆ ಆಲೋಚನೆಯನ್ನ ನೋಡಿ ನಾವು ಆಲೋಚನೆ ಮಾಡ್ತೀವಿ, ಇವ್ರು ಹೇಳಿದಂತೆ ನಾವು ಮಾಡೋಣ, ಇವರು ಹೇಳಿದಂತೆ ಅವರು ಅವರ ಆಲೋಚನೆ ಸರಿಯಾಗಿದೆ, ಅದರಂತೆ ನಾವು ಮಾಡೋಣ. ಹೀಗೆಲ್ಲ ನಾವು ನಮ್ಮ ಮನಸ್ಸಿನ ಆಲೋಚನೆಯಂತೆ ನಡೆಯೋಕ್ಕೆ ಪ್ರಾರಂಭ ಮಾಡ್ತೇವೆ. ಹಾಗೆ ಪ್ರಾರಂಭಿಸುವಾಗಲೇ ಅನೇಕ ಆಪತ್ತುಗಳು, ಅನೇಕ ಕಷ್ಟಗಳು, ದುಃಖಗಳು, ವೇದನೆ, ವ್ಯಾಧಿ, ದೇವರು ಕೂಡ ನಮ್ಮನ್ನ ಕೈ ಬಿಡ್ತಾರೆ. ಯಾಕೆ? ನಾವು ದೇವರ ಮಕ್ಕಳಂದಾಗ, ನಾವು ದೇವರ ಮಕ್ಕಳ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟು ದೇವರ ಮಕ್ಕಳಾಗುವ ಅಧಿಕಾರ ಹೊಂದಿದ್ದೇವೆ. ಈಗ ನಾವೇನ್ ಮಾಡ್ಬೇಕು? ಪವಿತ್ರ ಆತ್ಮನಿಂದನೇ ನಡೆಸಲ್ಪಡಬೇಕು. ಆತ್ಮನ ಆಲೋಚನೆ. ಒಂದು ವೇಳೆ ನಿಮಗೆ ಅಭಿಷೇಕ ಇಲ್ಲವೋ, ಪವಿತ್ರಾತ್ಮನ ನೀವು ಹೊಂದಿಕೊಂಡಿಲ್ವೋ, ನಿಮ್ಮ ದ ಸಭಾ ಸೇವಕರ ಆ ಆತ್ಮ ಭರಿತರಾದಂಥ ದಾಸ ದಾಸಿಯರಿರ್ಬೋದು, ಇಲ್ಲ ಪ್ರವಾದಿಗಳಿರ್ಬೋದು, ನೀವು ಅವರಿಗೆ ಬಹಳಷ್ಟು ಗೌರವಿಸಿ ಅವರ ಮಾತಿನಂತೆ ನಡೆಯುವಾಗ ಕರ್ತನು ನಿಮ್ಮ ಹೇರಳವಾದ ಆಶೀರ್ವಾದದಿಂದ ತುಂಬುತ್ತಾರೆ. ಪವಿತ್ರ ಆತ್ಮನಿಂದ ನಡೆಸಲ್ಪಡ್ರಿ. ಆ ದಿನ ಆಲೋಚನೆ ಕೊಡೋರು ಯಾರೂ ಇರಲಿಲ್ಲ. ಆದಿಯಲ್ಲಿ ನಾವು ನೋಡ್ತೇವೆ, ಸುಲೋ ಸಮುವೇಲ ಸಮುವೇಲ ಒಬ್ಬ ಆ ಒಂದು ಪ್ರವಾದಿಯಾಗಿದ್ದ. ಆ ಸಮುವೇಲನು ಸೌಲನೇ ರಾಜನಾಗಿ ಆಯ್ಕೆ ಮಾಡುವಾಗ ಆತನಿಗೆ ಎಣ್ಣೆಯನ್ನು ಹೊಯ್ದು ಆತನನ್ನ ಪ್ರಾ ಪ್ರಾರ್ಥಿಸಿ ಆತನಿಗೆ ಪ್ರವಾದಿಸಿ ನೋಡಿ, ಆ ಒಂದು ಪ್ರವಾದನೆ ಆತ್ಮ ಉಳ್ಳಂತ ಉತ್ತಮವಾದ ಸೇವಕನಾಗಿದ್ದಂಥ ಪ್ರವಾದಿಯಾದಂಥ ಸಮುವೇಲ. ಸಮುವೇಲನ ಆಲೋಚನೆಯಂತೆ ನಡೆಯದೆ ಸೌಲನು ಬಿದ್ದು ಹೋದ, ನಾಶವಾಗಿ ಹೋದ. ಹಾಗೆ ಪ್ರವಾದನೆ ಆತ್ಮ ಭರಿತವಾದಂಥ ಕರ್ತನ ಆತ್ಮನ ಪ್ರೇರಣೆ ಉಳ್ಳ ಉಳ್ಳವರಾಗಿ ಆ ಆತ್ಮನಿಂದ, ದೇವರ ಆತ್ಮನಿಂದ ನಡೆಸಲ್ಪಟ್ಟಂತ ದೇವರ ಸೇವಕ ಸೇವಕಿಯರ ಆ ಮಾತಿನಂತೆ ನಾವು ನಡೀತಾ ಹೋಗುವಾಗ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲೆ ಬರುತ್ತೆ ಪ್ರಿಯರೇ. ಅಷ್ಟು ಮಾತ್ರ ಅಲ್ಲ, ನೀವು ಪವಿತ್ರಾತ್ಮ ಭರಿತರಾಗಿರ್ರಿ. ಪರಿಶುದ್ಧ ಆತ್ಮನು ನಮಗೆ ಬೇಕೇ ಬೇಕು ಪ್ರಿಯರೇ. ದೇವರ ಆತ್ಮನ ಆಲೋಚನೆಯಂತೆಯೇ ನಾವು ನಡೆಯುವುದು. ಈ ಕಡೆ ದಿವಸಗಳಲ್ಲಿ ಪರಿಶುದ್ಧ ಆತ್ಮ ನಮಗೆ ಅಭಿಷೇಕ ನಮಗೆ ಹೊಂದಿದವರಾಗಿದ್ದಾಗ ಪವಿತ್ರಾತ್ಮನೇ ನಮಗೆ ಹೇಳಿಕೊಡ್ತಾರೆ, ಪವಿತ್ರಾತ್ಮನೇ ದಾರಿ ತೋರ್ತಾರೆ, ಪರಿಶುದ್ಧಾತ್ಮನೇ ನಮಗೆ ಸಹಾಯ ಮಾಡೋರು. ಆತ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಕರ್ತನ ಆತ್ಮ ಇರುವಾಗಲೇ ನಾವು ದೇವರ ಸೇವೆಯನ್ನು ಕೂಡ ಮಾಡ್ಬೋದು. ಕರ್ತನ ಆತ್ಮ ಇರುವಾಗಲೇ ನಾವು ಏನ್ ಬೇಕಾದ್ರೂ ಕಾರ್ಯಕ್ಕೆ ಕೈ ಹಚ್ಚುವಾಗ ದೇವರ ಆತ್ಮ ನಮಗದಲ್ಲಿ ಸಹಾಯ ಮಾಡ್ತಾರೆ, ಅದರಲ್ಲಿ ಜಯವನ್ನ ತಂದು ಕೊಡ್ತಾರೆ. ಇವತ್ತು ನೀವು ನಿಮ್ಮ ಸ್ವಂತ ಆಲೋಚನೆಯಂತೆ ನಡೀತಾ ಇರ್ಬೋದು, ಇಲ್ಲ ನಿಮ್ಮ ಅನೇಕ ಸ್ನೇಹಿತರ ಆಲೋಚನೆಯಂತೆ ನಡೀತಾ ಇರ್ಬೋದು, ಅಧಿಕಾರಿಗಳ ಆಲೋಚನೆಯಂತೆ ನಡೀತಾ ಇರ್ಬೋದು, ಇಲ್ಲ ಕುಟುಂಬದವರು ನಿಮಗೆ ಹಾಗಿಲ್ಲ ಹೀಗಿಲ್ಲ ಅಂತ ನಿಮಗೆ ಕುಟುಂಬದವರೇ ನಿಮಗೆ ಗೈಡೆನ್ಸ್ ಮಾಡಿ ನಡೆಸ್ತಾ ಇರ್ಬೋದು. ಆದರೆ ದೇವ್ರು ಹೇಳ್ತಾರೆ, ದೇವರ ಆತ್ಮನ ಆಲೋಚನೆಯಂತೆ ನಡೀರಿ, ದೇವರ ಆತ್ಮನಿಂದ ನಡೆಸಲ್ಪಡ್ರಿ. ಅವರು ಮಾತ್ರವೇ ದೇವರ ಮಕ್ಕಳಾಗಿರುತ್ತಾರೆ. ಅವರಿಗೆ ಮಾತ್ರವೇ ದೇವರಿಂದ ಸಹಾಯ ಹೇರಳವಾಗಿ ಬರುತ್ತೆ ಪ್ರಿಯರೇ. ಇಂದು ನೀವು ತೀರ್ಮಾನಿಸಿ, ಕರ್ತನೇ ನಿನ್ನ ಅಭಿಷೇಕ ನನಗೆ ಬೇಕು, ನಿನ್ನ ಆತ್ಮನಿಂದ ನಾನು ನಡೆಸಲ್ಪಡಬೇಕು. ಅಷ್ಟು ಮಾತ್ರ ಅಲ್ಲ, ಪವಿತ್ರಾತ್ಮ ಪ್ರೇರಣೆ ಉಳ್ಳಂತ ಪವಿತ್ರಾತ್ಮ ಭರಿತರಾದಂಥ ದಾಸ ದಾಸಿಯರ ಮಾತಿನಂತೆ, ನಿನ್ನ ಪ್ರವಾದನ ಮಾತುಗಳಂತೆ, ನಿನ್ನ ದೇವ ನಿನ್ನ ವಾಕ್ಯಕ್ಕೆ ತಕ್ಕಂತೆ ನಾನು ನಡೆಯುವರಾಗಿರ್ಬೇಕು. ನಿನ್ನ ಆಲೋಚನೆ ಕೊಟ್ಟು ನನ್ನ ನಡೆಸು. ಯಾವ ಕಾರ್ಯ ಇದ್ರೂ ಕರ್ತನ ಆಲೋಚನೆ ಹೊಂದಿದವರಾಗ್ರಿ. ದೇವರೇ ಪವಿತ್ರಾತ್ಮನೇ ಅದೆಲ್ಲವನ್ನ ಸರಿಪಡಿಸ್ತಾರೆ, ಮಾರ್ಗಸರಾಗ ಮಾಡ್ತಾರೆ. ಯಾವ ಸ ವಿಷಯದಲ್ಲಿ ಸಹಾಯ ಬೇಕು ಕರ್ತನ ಆತ್ಮ ನಮಗೆ ಸಹಾಯ ಕೊಡ್ತಾರೆ. ಪ್ರಾರ್ಥನೆಯೊಂದಿಗೆ ಮೊರೆ ಇಡೋಣ. ಪ್ರೀತಿಯುಳ್ಳ ತಂದೆ ಆ ದೇವರೇ, ನಿನ್ನನ್ನು ಘನಪಡಿಸ್ತೇವೆ, ಕೊಂಡಾಡ್ತೇವೆ ಸ್ವಾಮಿ. ನೀವು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡೋ ದೇವರು. ಅನೇಕರು ಸ್ವಾಮಿ ನಿನ್ನ ಆಲೋಚನೆ ಇಲ್ಲದೆ, ನಿನ್ನ ಆತ್ಮನ ಪ್ರೇರಣೆ ಇಲ್ಲದೆ ಅಪ್ಪ, ನಿನ್ನ ಆತ್ಮಿಕ ಅಭಿಷಿಕ್ತರ ದಾಸ ದಾಸಿಯರ ಮಾತನ್ನು ಕೇಳದೆ ಅನೇಕವಾದಂಥ ಸ್ವಾಮಿ ಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರಪ್ಪ. ಅಂತ ಒಬ್ಬೊಬ್ಬರನ್ನು ನೀನು ಸ್ಪರ್ಶಿಸು. ಅವರು ನಿನ್ನ ಹೆಸರಿನ ಮೇಲೆ ನಂಬಿಕೆ ಇಟ್ಟು ದೇವರ ಮಕ್ಕಳಾಗುವ ಅಧಿಕಾರ ಹೊಂದಿದ್ದಾರೆ. ಆದರೆ ಪ್ರಭು, ನಿನ್ನ ಪರಿಶುದ್ಧಾತ್ಮನ ಅಭಿಷೇಕ ಬೇಕು ಕರ್ತನೆ. ಅವರ ಮೇಲೂ ನಿನ್ನ ಆತ್ಮ ಅಭಿಷೇಕ ಹೊಂದಿಕೊಳ್ಳುವಂತೆ ಈ ದಿನ ಅವರ ಮೇಲೆ ನಿನ್ನ ಆತ್ಮ ಸುರಿಸಲ್ಪಡಲಿ. ನಿನ್ನ ಅಭಿಷೇಕ ಅವರ ಮೇಲೆ ಇಳಿಯಲಿ ಕರ್ತನೆ. ಕರ್ತನೆ, ನಿನ್ನ ಆತ್ಮನಿಂದ ನಡೆಸಲ್ಪಡುವವರೇ ದೇವರ ಮಕ್ಕಳು ಇಂದ. ಹೌದು ಸ್ವಾಮಿ, ನಿನ್ನ ಮಕ್ಕಳು ನಿನ್ನ ಆತ್ಮನಿಂದ ನಡೆಸಲ್ಪಡಬೇಕು. ಅವರನ್ನು ನಿನ್ನ ಆತ್ಮ ಪ್ರೇರಣೆಯಿಂದ ನಡೆಸು. ನೀನೇ ಅವರಿಗೆ ಆಲೋಚನೆ ಕೊಡು ಸ್ವಾಮಿ. ಯಾವ ಮನುಷ್ಯರ ಆಲೋಚನೆಯಂತೆಯೋ, ಕರ್ತನೆ ಅಧಿಕಾರಿಗಳ ಆಲೋಚನೆಯಂತೆಯೋ, ಸ್ನೇಹಿತರ ಆಲೋಚನೆಯಂತೆ ನಡೆಯದೆ ಪ್ರಭು ನಿನ್ನ ಆಲೋಚನೆಯಂತೆ ನಡೆಯ ಸಹಾಯ ಮಾಡು, ಸಹಾಯ ಮಾಡು ಕರ್ತನೆ. ನಿಮ್ಮ ಕರಗಳು ಒಪ್ಪಿಸ್ತಾ ಇದ್ದೇವಪ್ಪ. ನೀಗಲೇ ಪ್ರಾರ್ಥನೆ ಕೇಳಿದ್ದೀರ ಸ್ವಾಮಿ, ಸದುತ್ತರ ಕೊಡ್ತಾ ಇರೋದಕ್ಕಾಗಿ ವಂದನೆ. ಎಲ್ಲ ಮಹಿಮೆ ನಿನಗಾಗಲಿ ತಂದೆ. ಕರ್ತನೆ, ಜೀವಂತವಾಗಿ ನಮ್ಮ ಸಂಗಡಲೇ ಇರುವ ಯೇಸು ಕ್ರಿಸ್ತನ ಅದ್ಭುತ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ ತಂದೆ. ಆಮೇನ್.